Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತೊಂದು ಮಿಕ್ಸ್ ಕಾಳುಗಳು ಮತ್ತು ಬೇಳೆನ ಹಾಕ್ಬಿಟ್ಟು ಮತ್ತು ಆಲೂಗೆಡ್ಡೆ ಬದನೆಕಾಯಿನ ಹಾಕ್ಬಿಟ್ಟು ಒಂದು ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಏಕೆಂದರೆ ಕಾಳುಗಳಲ್ಲೆಲ್ಲ ಪ್ರೋಟೀನು ಕ್ಯಾಲ್ಸಿಯಮ್ ಎಲ್ಲ ಸಿಗುತ್ತೆ, ಓಕೆನಾ. ಈಗ ಒಟ್ಟಿಗೆ ಮಾಡಿದ್ರೆ ನಮಗೆ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ. ಇದು ದೋಸೆಗೆ ಮತ್ತು ಅನ್ನ ಸಾಂಬಾರು ಮುದ್ದೆಗೆಲ್ಲ ಸೂಪರಾಗಿರುತ್ತೆ. ಸಾರಿ, ಅನ್ನಕ್ಕೆ ಮತ್ತು ಮುದ್ದೆಗೆಲ್ಲ ಸೂಪರಾಗಿರುತ್ತೆ. ಮತ್ತು ಚಪಾತಿ ಜೊತೆನೂ ನೀವು ತಿನ್ಬೋದು, ಇಡ್ಲಿಗೆ ತಿನ್ಬೋದು. ಈಗ ನಾನು ನೋಡಿ, ನಾನು ಕಾಳನ್ನ ಹಾಕ್ಕೊಂಬಿಟ್ಟು ಈಗ ಒಂದು ಅರ್ಧ ಲೀಟ್ರು ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಆಲೂಗೆಡ್ಡೆ, ಸಾರಿ, ಒಂದು ಆಲೂಗೆಡ್ಡೆ ಎರಡು ಬದನೆಕಾಯಿನ ಹಾಕ್ತಾಯಿದ್ದೀನಿ. ನೀವು ತರಕಾರಿಗಳು ಬೇಕಂದರೆ ನೀವು ಎಲ್ಲ ತರಕಾರಿಗಳು ನಿಮ್ಗೆ ಏನು ಇಷ್ಟ ಆಗುತ್ತೋ ಆ ತರಕಾರಿಗಳನ್ನ ನೀವೆಲ್ಲದನ್ನು ಹಾಕ್ಕೊಳ್ಬೋದು. ನಾನು ಬಟ್ ಆಲೂಗೆಡ್ಡೆ ಬದನೆಕಾಯಿ ಮಾತ್ರನೇ ಹಾಕ್ಕೊತಾಯಿದ್ದೀನಿ. ಇದಕ್ಕೆ ಮೊಳಕೆ ಹುಳ್ಳಿಕಾಳನ್ನ ಹಾಕ್ಬೇಕಾಯ್ತು ಫ್ರೆಂಡ್ಸ್, ಓಕೆನಾ. ನಾನು ಮರ್ತ್ಬಿಟ್ಟೆ. ಸ್ವಲ್ಪ ಮೊಳಕೆ ಹುಳ್ಳಿಕಾಳಿದ್ದರೆ ಮೊಳಕೆ ಹುಳ್ಳಿಕಾಳನ್ನು ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಇದು ಆ್ಯಕ್ಚುಲಿ ನಮ್ಮಮ್ಮನೇ ಮಾಡೋದು ಸಾಂಬಾರು ಎಲ್ಲ, ಆಲ್ಮೋಸ್ಟು ನಮ್ಮಮ್ಮ ಮಾಡೋದನ್ನೇ ನಾನು ಇದು ಮಾಡೋದು, ಓಕೆ. ಈರುಳ್ಳಿ ಒಂದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಟೊಮೊಟೊನು ಇದರಲ್ಲಿ ಹಾಕ್ಬಿಟ್ಟು ಈಗ 2 ವಿಸಲ್ನ ನಾನು ಬರ್ಸ್ಕೊತೀನಿ. ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರ್ನ ಇಟ್ಬಿಟ್ಟು 2 ವಿಸಲ್ ನಾನು ಬರ್ಸ್ಕೊತೀನಿ ಫ್ರೆಂಡ್ಸ್. ಯಾಕೆಂದರೆ ನೆನೆಸಿದ್ದೀನಲ್ವ, ನೈಟಲ್ಲೇ ನೆನೆಸಿದ್ದೆ ನಾನು ಕಾಳನ್ನ. ಇವಾಗ ಒಂದು ಮಸಾಲೆ ರುಬ್ಕೊಳ್ಳೋದನ್ನು ತೋರಿಸ್ತೀನಿ. ಇವಾಗ ನೋಡಿ, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರು, ಇದು ಬೇಳೆ ಪೌಡರ್ ಅಂತಲೇ ಹೇಳ್ಬೋದು, ಮತ್ತು ಚಿಕನ್ ಮಟನ್ ಎಲ್ಲದಕ್ಕೂ ನಾನು ಇದನ್ನೇ ಯೂಸ್ ಮಾಡೋದು. ಬಟ್ ಸೂಪರಾಗಿರುತ್ತೆ. ಒಂದ್ಸಲ ನಾನು ತೋರಿಸ್ತೀನಿ ಮಾಡೋದು ಹೇಗೆ ಅಂತೇಳ್ಬಿಟ್ಟು. 1.5 ಚಮಚ ನಾನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು 3 ನಾಟಿ ಟೊಮೊಟೊ ಹಾಕ್ಕೊತಿದ್ದೀನಿ, ಅದರಲ್ಲಿ ಒಂದು ಹಾಕ್ಕೊಂಡಿದ್ದೀನಲ್ವ. ಮತ್ತು ಇದು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 10 ಎಸಳು, ಒಂದು 10 ಎಸಳು, ಒಂದು 5-6 ಎಸಳು ಹಾಕ್ಕೊಳ್ಳಿ. ಮತ್ತು ಒಂದು ಈರುಳ್ಳಿ, ಇಷ್ಟನ್ನು ಹಾಕ್ಬಿಟ್ಟು ತೆಂಗಿನಕಾಯಿನ ಹಾಕ್ಕೊಂಡು ಇದು ಒಗ್ಗರಣೆಗೆ ತೆಂಗಿನಕಾಯಿನ ಹಾಕ್ಕೊಂಡು ರುಬ್ಕೊಂಬರೋಣ ನಾವಿವಾಗ. ಮಸಾಲೆನ ಫೈನ್ ಪೇಸ್ಟ್ ಥರ ಮಾಡ್ಕೊಳ್ಳಿ ನೈಸಾಗಿ. ಇದು ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಮತ್ತೆ ಮತ್ತೆ ಮಾಡ್ತಾ ಇರ್ತೀರ, ಖಂಡಿತ ಮಾಡಿ. ಅಯ್ಯೋ ಸಾಯಂಕಾಲ ಆದರೆ ಏನಪ್ಪ ಸಾಂಬಾರು ಮಾಡೋದು ಇವತ್ತು ಅಂತ ಅಂದ್ಕೊಳ್ಳೋರೆಲ್ಲ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೈಸಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆ. ತುಂಬ ಚೆನ್ನಾಗಿರುತ್ತೆ ಇದು. ಬೇಳೆ ಕಾಳು, ಬಟಾಣಿ, ಕಡಲೆಕಾಳು ಮತ್ತು ಕಡಲೆಬೇಳೆ ಹಾಕಿದ್ದೀನಿ ನಾನು ಇದರಲ್ಲಿ. ಬಟಾಣಿ, ಕಡಲೆಕಾಳು ಮತ್ತು ಹೆಸ್ರು ಕಾಳು ಹಾಕಿದ್ದೀನಿ, ಮತ್ತು ತೊಗರಿಬೇಳೆ ಹಾಕಿದ್ದೀನಿ, ಮತ್ತು ಅವರೆ ಬೇಳೆ ಹಾಕಿದ್ದೀನಿ. ಅಷ್ಟು ಕಾಳನ್ನು ನಾನು ಹಾಕಿದ್ದೀನಿ, ಓಕೆನಾ. ಇವಾಗ ಮಿಕ್ಸಿನಲ್ಲಿ ನಾವು ರುಬ್ಕೊಂಬರೋಣ. ಇವಾಗ ಒಂದು ಫೈನ್ ಪೇಸ್ಟ್ ಆಗೋ ಥರ ರುಬ್ಕೊಳ್ಳೋಣ ಫ್ರೆಂಡ್ಸ್, ಓಕೆ. ಒಂಚೂರು ನಾನು ಇವಾಗ ರುಬ್ಬಿದೆ. ಇವಾಗ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕ್ಕೊತಿದ್ದೀನಿ ನಾನು. ಒಂಚೂರು ಹೊಸ ಹುಣಸೆ ಹಣ್ಣು ಇತ್ತು, ಅಷ್ಟೊಂದು ಹುಳಿ ಏನಿರೋದಿಲ್ಲ.
ರುಬ್ಬಿದ್ದೀನಿ ನಾನು ಇವಾಗ ಆಲ್ರೆಡಿ. ಇವಾಗ ಬೇಯಿಸ್ಕೊಂಡು ಎರಡು ವಿಸಲ್ನ ಬರ್ಸ್ಕೊಂಡು ನೋಡಿ ತೆಗ್ದಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. 2 ವಿಸಲ್ನ ಬರ್ಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಓಕೆ, ನೀರು ಹಾಕ್ಬಿಟ್ಟು ಮತ್ತು ಏನೂ ಹಾಕೋದೇನು ಬೇಡ. ಟೊಮೊಟೊ ಈರುಳ್ಳಿ ಹಾಕಿದ್ದೀವಲ್ವ, ಹಾಗೆ ಬೇಯಿಸ್ಕೊಳ್ಳೋದು. ನೀವು ಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೋಬೋದು, ಒಂಚೂರು ಅರಿಶಿನ ಪುಡಿ ಬೇಕಾದರೂ ಹಾಕ್ಬೋದು, ನಾನು ಹಾಕಿಲ್ಲ. ಈಗ ನೋಡಿ ರುಬ್ಬಿರೋ ಮಸಾಲಾನ ನಾನು ಇದರಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲ ನೀರಿನೆಲ್ಲ ಹಾಕ್ಬಿಟ್ಟು ತೊಳ್ಕೊಂಡು, ಮತ್ತು ಖಾರದ ನೀರು ಒಂದು ಅರ್ಧ ಲೀಟ್ರು, ಟೋಟಲ್ 1 ಲೀಟ್ರ್ ನಾನು ಮಾಡ್ಕೊತೀನಿ. ನಿಮಗೆ ಎಷ್ಟು ಗಟ್ಟಿ ಬೇಕು ನೀವು ಅಷ್ಟು ಗಟ್ಟಿ ಮಾಡ್ಕೋಬೋದು. ತೆಳ್ಳಗೆ ಬೇಕಾದರೂ ತೆಳ್ಳಗೆ ಮಾಡ್ಕೋಬೋದು. ನೋಡಿ, ಒಂದು 2 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಮೇಲೆ ಹಾಕ್ತಾಯಿದ್ದೀನಿ ನಾನು. ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾ ಇರುತ್ತೆ, ಅದ್ರ ರುಚಿನೇ ಬೇರೆ ಫ್ರೆಂಡ್ಸ್. ಓಕೆ, ಈ ಥರ ಮಾಡಿದ್ರೆ ನೀವು ಚೆನ್ನಾಗಿರುತ್ತೆ. ನೋಡಿ, ಕಲ್ಲುಪ್ಪನ್ನ ನಾನು ಒಂದು ಸ್ಪೂನು 1.5 ಸ್ಪೂನಷ್ಟು ನಾನು ಹಾಕ್ಕೊಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇದು ನಮ್ಮಮ್ಮ ಮಾಡೋ ಮೆಥಡಲ್ಲಿ ನಾನು ಮಾಡ್ತಾಯಿದ್ದೀನಿ. ಅವ್ರು ಮಾಡೋ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಅದಕ್ಕೆ ನಾನು ಅವ್ರು ಮಾಡೋ ಥರನೇ ನಾನು ಮಾಡ್ತೀನಿ ಮನೆಯಲ್ಲಿ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿ ನೋಡ್ಕೊತಾ ಇದ್ದೀನಿ ನಾನು ಇವಾಗ. ಇವಾಗ ಇದನ್ನು ಕುದಿಯೋದಕ್ಕೆ ಇಟ್ಬಿಡ್ತೀನಿ. ಮತ್ತು ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ನಾವು. ಇವಾಗ ನೋಡಿ, ಒಂದು ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ ನಾನು, ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಸಾಸಿವೆ 1 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದು ಚಟಪಟ ಅಂತ ಸಿಡಿದ ತಕ್ಷಣವೇ ಒಂದು ಚಿಕ್ಕದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಬಿಟ್ಟು ಒಗ್ಗರಣೆ ಹಾಕಿದರೆ ಸಾಂಬಾರು ರೆಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends. ನೋಡಿ, ಒಗ್ಗರಣೆ ನಾನು ಇವಾಗ ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿ ಫ್ರೆಂಡ್ಸ್. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಪ್ಲೀಸ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.